ಎಲ್ಲರಿಗೂ ಮೊದಲನೆಯದಾಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಒಂದು ವಿಡಿಯೋದಲ್ಲಿ ಗಣೇಶನಿಗಿರುವ 108 ಹೆಸರುಗಳ ಬಗ್ಗೆ ತಿಳಿಯೋಣ ಬನ್ನಿ. ಗಜಾನನ, ಗಣಾಧ್ಯಕ್ಷ, ವಿಘ್ನರಾಜ, ವಿನಾಯಕ, ದ್ವೈಮಾತುರ, ದ್ವಿಮುಖ, ಪ್ರಮುಖ, ಸುಮುಖ, ಕೃತಿ, ಸುಪ್ರದೀಪ, ಸುಖನಿಧಿ, ಸುರಾಧ್ಯಕ್ಷಾಯ, ಸುರಾರಿಘ್ನ, ಮಹಾಗಣಪತಿ, ಮಾನ್ಯ, ಮಹಾಕಾಳ, ಮಹಾಬಲ, ಹೇರಂಬ, ಲಂಬಜಾತರ, ಹೃಸ್ವಗ್ರೀವ, ಮದೋತ್ಕಟ, ಮಹಾವೀರ, ಮಂತ್ರಿಣೆ, ಮಂಗಲಸ್ವರ, ಪ್ರಮದ, ಪ್ರಥಮ, ಮಹೋದರ, ಪ್ರಜ್ಞಾ, ವಿನಾಶಕ, ವಿಘ್ನಹರ್ತ, ವಿಶ್ವನೇತ್ರೆ, ವಿರಾಟ್ಪತಿ, ಶ್ರೀಪತಿ, ವಾಕ್ಪತಿ, ಶೃಂಗಾರಿನ, ಶ್ರೀವತ್ಸವ, ಶಿವಪ್ರಿಯ, ಶೀಘ್ರಕಾರಿಣ, ಶಾಶ್ವತ, ಬಾಲ, ಬಲೋತ್ತಿತ್ತಾಯ, ಭವಾತ್ಮಜಯ, ಪುರಾಣಪುರುಷ, ಪುಷ್ಣೆ, ಪುಷ್ಕರೋತಿಪ್ತವಾರಿಣೆ, ಅಗ್ರಗಣ್ಯಾಯ, ಅಗ್ರಪೂಜ್ಯ, ಅಗ್ರಗಾಮಿನೇ, ಮಂತ್ರಕೃತೆ, ಚಾಮೀಕರ ಪ್ರಭಾವ, ಸರ್ವಾಯ, ಸರ್ವೋಪಸಾಯ, ಸರ್ವಕರ್ತ್ರೆ, ಸರ್ವನೇತ್ರೆ, ಸರ್ವಸಿದ್ಧಿಪ್ರದಾಯ, ಸಿದ್ಧಯೇ, ಪಂಚಸ್ಥಾಯ, ಪಾರ್ವತಿನಂದಾಯ, ಪ್ರಭವೇ, ಕುಮಾರಗುರುವೇ, ಅಕ್ಷೋಭಾಯ, ಕುಂಜ್ರಾಸುರಭಂಜನಾಯ, ಪ್ರಮೋದಾಯ, ಮೋದಕಪ್ರಿಯ, ಕಾಂತಿಮತೆ, ಧೃತಿಮತೆ, ಕಾಮಿನೆ, ಕಪಿತಾನಸ್ಪ್ರಿಯಾಯ, ಬ್ರಹ್ಮಚಾರಿಣೆ, ಬ್ರಹ್ಮರೂಪಿಣೆ, ಬ್ರಹ್ಮವಿದ್ಯಾಧನಭುವೆ, ಜಿಷ್ಣವೇ, ವಿಷ್ಣುಪ್ರಿಯ, ಭಕ್ತಜೀವಿತಾಯ, ಜಿತಮನ್ಮದಾಯ, ಐಶ್ವರ್ಯಕರಣಾಯ, ಜೈಸೆ, ಯಕ್ಷಕಿನ್ನರ ಸೇವೆ, ಗಂಗಾಸುತಾಯ, ಗಣಾಧೀಶಾಯ, ಗಂಭೀರಖಂಡನೆ, ವತ್ವೆ, ಅಭೀಷ್ಣವರ್ಧಾಯ, ಜ್ಯೋತಿಷೇ, ಭಕ್ತನಿಧಯೇ, ಭಾವಗಮ್ಯಾಯ, ಮಂಗಳಪ್ರದಾಯ, ಅವ್ಯಕ್ತಾಯ, ಅಪ್ರಾಕೃತ ಪರಾಕ್ರಮಾಯ, ಸತ್ಯಧರ್ಮಿಣಿ, ಸಖಯೇ, ಸರ್ಸಾಂಬುನಿಧಯೇ, ಮಹೇಶಾಯ, ದಿವ್ಯಾಂಗಾಯ, ಮಣಿಕಿಂಕಿಣಿ ಮೇಖಲಾಯ, ಸಮಸ್ತ ದೇವತಾ ಮೂರ್ತಯೇ, ಸಹಿಷ್ಣವೇ, ಸತೋತ್ತಿತಾಯ, ವಿಘಾತಕಾರಿಣೆ, ವಿಶ್ವದೃಶೆ, ವಿಶ್ವರಕ್ಷಾಕೃತೆ, ಕಲ್ಯಾಣಗುರುವೇ, ಉನ್ಮತ್ವೇಷಾಯ, ಅಪರಾಜಿತೆ, ಸಮಸ್ತ ಜಗದಾಧರಾಯ, ಸರ್ವೇಶ್ವರ್ಯಪ್ರದಾಯ, ಅಕ್ರಾಂತಚಿದ ಚಿತ್ ಪ್ರಭವೇ, ಶ್ರೀ ವಿಘ್ನೇಶ್ವರಾಯ. ಗಣೇಶನ ಈ ಹೆಸರುಗಳಿಂದ ಅವಾಗ ಹೆಂಗಾದರೂ ಕರಿತಿದ್ರು. ನಮಗೆ ಇವಾಗ ಸರಿಯಾಗಿ ಓದಾಕ್ ಸತಿ ಆಗತ್ತಿಲ್ಲ ಇವನು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.